ಇದೆ. ಯಾಕಂದ್ರೆ ಒಂದು ಹೆಣ್ಮಗಳು ಯಾವ ರೀತಿ ಕಷ್ಟ ಪಡ್ತಾಳೆ, ಪ್ರೀತಿಲಿ ಬಿದ್ದಾಗ ಯಾವ ರೀತಿ ಏನೇನು ಅನುಭವಿಸ್ತಾಳೆ, ಆದ್ರೂ ಅವಳು ಆ ಹುಡುಗನ ಬಿಟ್ಕೊಡಕ್ ಆಗಲ್ಲ. ಸೊ ಅವ್ರ ತಾಯಿ ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ರು ಹೀರೋ ಆಕ್ಟಿಂಗ್ ಆಗಿರ್ಬೋದು, ಎಲ್ಲನೂ ಸಖತ್ತಾಗಿ ಮೂಡ್ ಬಂದಿದೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರಿಗೆ ಬಂದು ಮೂವಿ ನೋಡಿ, ಎಲ್ಲರನ್ನೂ ಹಾರೈಸಿ ಮತ್ತೆ ಹೊಸ ಪ್ರತಿಭೆಗಳನ್ನ ಬೆಳೆಸಿ. ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಬಂದು ನೋಡಿ. ನಮಸ್ಕಾರ.
ಸರ್, ಏನು ಇಷ್ಟ ಆಯಿತು ಮೂವಿಲಿ?
ಪ್ರತಿಯೊಬ್ಬ ಬಡವರಿಗೂ ನ್ಯಾಯ ಸಿಗಲಿ ಅಂತ.
ಯಾರ್ಯಾರನ್ನ ನಂಬ್ಕೊಂಡ್ಬಿಟ್ಟು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ.
ಇಂಥ ಚಿಕ್ಕ ತುಂಬ ಕಡು ಬಡವರು ಕೂಡ ನ್ಯಾಯ ಸಿಗ್ತಾ ಇದೆ ಇದರ ನಂಟಿದ್ದೀವಿ.
ನಿಮ್ಮೆಲ್ಲ ನಂಬ್ಕೊಂಡು ನಿಮ್ಮ ತಂದೆ ತಾಯಿ ಕೂಡ ಇಷ್ಟು ಕಷ್ಟಪಟ್ಟು ದುಡಿದು ನಿಮ್ಮನ್ನ ಓದಕ್ಕೆ ಕೆಲ್ಸಕ್ಕೆ ಅಂತ ಕಳ್ಸಿರ್ತಾರೆ. ಸೊ ಅವ್ರ ಮರ್ಯಾದೆ ತೆಗೆಯೋದು.
ಯಾರೂ ಈ ಥರ ಸಿನಿಮಾ ಮಾಡೋಕ್ಕೆ ಹೋಗಲ್ಲ. ಫಸ್ಟ್ ಟೈಮು ನಾನು ಕನ್ನಡ ಕನ್ನಡದಲ್ಲಿ ಈ ಥರ ಸಿನಿಮಾ ನೋಡ್ತಾ ಇದ್ದೀನಿ. ಮೊದಲಿಗೆಲ್ಲ ತಮಿಳಲ್ಲಿ ಮಾಡ್ತಾಯಿದ್ರು ಪಾ ರಂಜಿತ್ ಅವರೆಲ್ಲನೂ. ಕೆಳ ಸಮುದಾಯಗಳ ಬಗ್ಗೆ ಒಂದು ಒಳ್ಳೆಯ ಕತೆ ಬರ್ಕೊಂಡು ಹೊಸ ಪ್ರಯತ್ನ. ದಯವಿಟ್ಟು ಎಲ್ಲರೂ ಇದನ್ನ ಪಿಕ್ಚರನ್ನು ನೋಡಿ ಇದನ್ನು ಬೆಳೆಸಲೇಬೇಕು. ಯಾಕಂದರೆ ಕನ್ನಡ ಚಲನಚಿತ್ರ ಇದು. ಕನ್ನಡ ಚಲನಚಿತ್ರ ಇಂಥ ಅದಕ್ಕೆಲ್ಲ ಅವಕಾಶಗಳಿಲ್ಲ ಸಾಮಾನ್ಯವಾಗಿ. ಇದನ್ನ ದಯವಿಟ್ಟು ಎಲ್ಲರೂ ಕನ್ನಡ ಕರ್ನಾಟಕ ಕನ್ನಡದ ಎಲ್ಲರೂ ಇದನ್ನ ನೋಡಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ.
ಮೂವಿ ತುಂಬಾ ಚೆನ್ನಾಗಿದೆ. ಸೊ ಎಸ್ಪೆಷಲಿ ಹೆಣ್ಮಕ್ಳು ಬಂದ್ಬಿಟ್ಟು ನೋಡುವಂಥ ಮೂವಿ ಇದು. ಸೊ ಹೆಣ್ಮಕ್ಳು ಮೂವಿಲಿ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಅವಳು ಸುಮ್ಮನೆ ಕೂಡೋದಿಲ್ಲ, ಅನ್ಯಾಯನ ಮೆಟ್ ನಿಂತು ಮುಂದೆ ಅಚೀವ್ ಮಾಡ್ತಾಳೆ. ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಹಳೆ ಕಾಲದಲ್ಲಿ ಯಾವ ರೀತಿ ಸಂಪ್ರದಾಯ ಇತ್ತು, ಅದನ್ನೆಲ್ಲ ಇವಾಗ ಇವಾಗಿನ ಜನ್ರೇಷನ್ಗೆ ಯಾವ ಥರ ಇದೆ ಅಂತ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಬಂದ್ಬಿಟ್ಟು ಮೂವಿ ನೋಡಿ, ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಈ ಮೂವಿಯಿಂದ. ಇಷ್ಟ ಹೇಳಕ್ ಇಷ್ಟ.